ಈಗ ಬೆಂಗಳೂರು ಶಾಸನಾಧಾರಿತವಾಗಿ ಬೆಂಗಳೂರು ಅನ್ನೋ ಹೆಸರು ಬಂದಿರೋದು ಕ್ರಿಸ್ತಶಕ ಎಂಟುನೂರ ತೊಂಬತ್ತರ ಗಂಗರ ಕಾಲದ್ದೇ ಅದು. ಯುದ್ಧ ಎಲ್ಲ ಮುಗಿದ ನಂತರ ಆ ಇರುಗನಿಗೆ ಹನ್ನೆರಡು ಊರುಗಳನ್ನ ಈ ಬೆಂಗಳೂರು ಪರಿಸರದಲ್ಲಿ ಅವನಿಗೆ ಕೊಡ್ತಾರೆ.
ಹ್ಞೂ
ಈ ನಾಗತ್ತರ ಪಾರ್ವತಿ ನಾಗೇಶ್ವರ ದೇವಸ್ಥಾನ ಕಟ್ಟಿಸ್ತಾನೆ.
ಹ್ಞೂ ಹ್ಞೂ
ಆ ದೇವಸ್ಥಾನ ಈಗಲೂ ಇದೆ. ಒಂದು ಅಂದಾಜಿನ ಪ್ರಕಾರ ಬೆಂಗಳೂರಲ್ಲಿರುವ ಹಳೆಯ ದೇವಸ್ಥಾನಗಳಲ್ಲಿ ಅದು ಮೊದಲಿಗೆ ಬರ್ಬೋದು ಅನ್ನೋದು ನನ್ನ ಒಂದು ಅಂದಾಜು. ಈ ವ್ಯಾಪಾರ ಸಂಸ್ಥೆಗಳ ಬಗ್ಗೆ ಅಯ್ಯಾವಳೆ ಐನೂರು, ನಗ ನಕರರು ಮುನ್ನೂರು ಬರು ಅಂತ ಹೇಳ್ಬಿಟ್ಟು ಕೆಲವನ್ನ ನಾವು ಗಂಗರ ಕಾಲದಲ್ಲಿ ಕೇಳಿದ್ದೀವಿ.
ಹ್ಞೂ ಹ್ಞೂ
ಐನೂರು ಬರು ಮತ್ತು ಮುನ್ನೂರು ಬರು ಅಂತ ಹೇಳ್ಬಿಟ್ಟು ಎರಡು ವ್ಯಾಪಾರ ಸಂಸ್ಥೆಗಳಿತ್ತು.
ಹ್ಞೂ
ಅವರು ಈ ಬಾಗಲೂರು ಅನ್ನೋ ಗ್ರಾಮನ ದಾನ ಕೊಟ್ಟಿರೋ ಬಗ್ಗೆ ಕ್ರಿಸ್ತಶಕ ಒಂಬೈನೂರ ಐವತ್ತೆರಡರ ಶಾಸನದಲ್ಲಿ ನಮಗೆ ಲಭ್ಯ ಆಗಿದೆ.
ಹ್ಞೂ
ಇಲ್ಲಿ ಕಾಣುತ್ತಲ್ಲ,
ಇದು ಬೆಂಗಳೂರಿನ ಹಳೆ ದೇವಸ್ಥಾನ ಅಂತ ಸರ್ ನೀವು ಹೇಳಿದ್ದು?
ಹೌದು, ಬೆಂಗಳೂರಿಗೆ ಇದು ಹಳೆ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೀನಿ.
ಹಾಂ ಸರ್.
ಕ್ರಿಸ್ತಶಕ ಎಂಟುನೂರ ತೊಂಬತ್ತರಲ್ಲಿ ಕಟ್ಟಿರೋದು ಇದು, ಗಂಗರ ಕಾಲದ್ದೇ ಪಾರ್ವತಿ ನಾಗೇಶ್ವರ ದೇವಸ್ಥಾನ ಅಂತೇಳಿ.
ಅಂದರೆ ಇದು ಗಂಗರ ಕಾಲದ್ದು. ಓಕೆ.
ಇಲ್ಲಿ ಅನೇಕ ಶಾಸನಗಳು, ವೀರಗಲ್ಲುಗಳೆಲ್ಲ ಇಲ್ಲಿದೆ. ಇತ್ತೀಚೆಗೆ ಇದನ್ನು ಸಂರಕ್ಷಣೆ ಮಾಡಿಟ್ಟಿದ್ದಾರೆ ಇಲ್ಲೇ. ಫಸ್ಟ್ ದೇವಸ್ಥಾನ ನೋಡೋಣ ಬನ್ನಿ.
ಅದು
ಈ ಭಾಗ ಇದೆಯಲ್ಲ, ಇದು ಗಂಗರ ಕಾಲದ್ದೇ,
ಹಾಂ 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 ಅದೇ ಈ ಕಲ್ಲಿಗೂ ಈ ಕಲ್ಲಿಗೂ ವ್ಯತ್ಯಾಸ ಇದೆ.
ವ್ಯತ್ಯಾಸ ಇದೆ. ಇದೇ ನೋಡಿ, ಇಲ್ಲೆಲ್ಲ ಶಾಸನಗಳು ಬರೆದಿದ್ದಾರೆ.
ಇದು
ನಂತರ ಕಾಲದಲ್ಲಿ.
ಇದು ಸಾವಿರ ವರ್ಷದಿಂದ ನೀಟಾಗಿ ಕಾಣ್ತಾ ಇದೆ, ಎಲ್ಲ ಅಳಿಸಿ ಸೌದೋಗಿದೆ ಕಲ್ಲೇನೆ.
ಹೌದು ಹೌದು ಹೌದು, ಈ ಶಾಸನಗಳೆಲ್ಲ ಎಪಿಗ್ರಾಫಿಕಾ ಕರ್ನಾಟಕದಲ್ಲಿ ಎಲ್ಲ ರೆಕಾರ್ಡ್ ಆಗಿದೆ ಆಗಿದೆ.
ರೆಕಾರ್ಡ್ ಆಗಿದೆ.
ಇಷ್ಟು ಮಾತ್ರನೇ ಹಳೆ ದೇವಸ್ಥಾನ.
ಹಾಂ ಸರ್.
ಇದಾದ ನಂತರ ನಂತರದ ಕಾಲಘಟ್ಟದಲ್ಲಿ ಇತ್ತೀಚೆಗಷ್ಟೇ ಈ ಗೋಪುರಗಳೆಲ್ಲ ಕಟ್ಟಿದ್ದಾರೆ.
ಹಾಂ ಹಾಂ
ಹಾಂ, ಇದು ಮಾತ್ರ ಹಳೆಯದು ಹಾಗೆ ಉಳಿಸ್ಕೊಂಡಿದ್ದಾರೆ, ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ಹಾಂ, ಈಗ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಅಥವಾ ನಮ್ಮ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಬೆಂಗಳೂರಿನ ಬಗ್ಗೆ.
ಹಾಂ
ಬೆಂಗಳೂರಿನ ಮೊದಲ ಪ್ರಸ್ತಾಪ ಇಲ್ಲೇ ಸಿಗೋದು, ಅದನ್ನು ನೋಡೋಣ ನಾವು ಬನ್ನಿ.
ಬೇಗೂರು. ಹಾಂ ಸರ್.
ನಾನು ಇದಕ್ಕೆ ಮೊದಲೇ ನಿಮಗೆ ಹೇಳಿದ್ದೆ, ನಾಗತ್ತರನಿಗೂ ನಾಗತ್ತರ ಒಂದು ಒಳ್ಳೆ ದೊಡ್ಡ ಯುದ್ಧದಲ್ಲಿ ಹಾಂ ಯುದ್ಧದಲ್ಲಿ ಹೋಗಿ ಇವನು ಯುದ್ಧದಲ್ಲಿ ತುಂಬೆಪಾಡಿ ಅಂತ ಈಗ ತುಮಕೂರು ಹತ್ರ ಇದೆ ಊರು, ಅಲ್ಲಿ ಘನಘೋರ ಯುದ್ಧದಲ್ಲಿ ಈ ಪೂರ್ತಿ ಆ ನಾಗತ್ತರ ಪಾಲ್ಗೊಂಡ ಪೂರ್ತಿ ಯುದ್ಧದ ಚಿತ್ರಣ ಈಗ ಮ್ಯೂಸಿಯಂಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ.
ಹಾಂ ಸರ್. ಹೌದೌದು, ಒಂದು ವೀರಗಲ್ಲು. ಹೌದು ಸರ್. ಹ್ಞೂ ಹ್ಞೂ ಅದು ಮುಂಚೆ ಸಿಕ್ಕಿದ್ದಿಲ್ಲೇ ಅಲ್ವಾ ಸರ್?
ಇಲ್ಲೇ ಇಲ್ಲಿದ್ದು ಇದನ್ನು ಮ್ಯೂಸಿಯಂಗೆ ಶಿಫ್ಟ್ ಮಾಡಿದ್ದಾರೆ.
ಇಲ್ಲೇ ಇದ್ದಿದ್ದು ಇಲ್ಲೇ ಅನ್ಸುತ್ತೆ. ಹಾಂ ಹಾಂ ಮಾಡಿದ್ದಾರೆ.
ಅದರಲ್ಲಿ ಆ ತುಂಬೆಪಾಡಿಯ ಯುದ್ಧದಲ್ಲಿ ನಾಗತ್ತರ ಹೋರಾಡಿ ಅಲ್ಲೇ ಮ ತೀರ್ಕೊಂಡಿದ್ದ ವಿಷಯ ಅದರಲ್ಲಿ ಬರುತ್ತೆ.
ಹಾಂ ಸರ್.
ಅಲ್ಲಿ ತೀರ್ಕೊಂಡ ತಕ್ಷಣವೇ ಇನ್ನೊಬ್ಬ ರಾಜನ ಮಾಡಲೇಬೇಕು ಯುದ್ಧ ಮುಂದುವರಿಸಬೇಕಾದ್ರೆ. ಇರುಗ ಅಂತ ಇರ್ತಾರೆ, ಅವನಿಗೆ ಪ ಈ ನಾಗತ್ತರನ್ನ ಪಟ್ಟ ಕಟ್ಟಿ, ಇದರಲ್ಲಿ ಒಂದು ಸಂಶಯನೂ ಇದೆ, ನಾಗತ್ತರ ಅನ್ನೋದು ವ್ಯಕ್ತಿ ಹೆಸರ ಅಥವಾ ಅದೊಂದು ಪ್ರಶಸ್ತಿನ, ಒಬ್ಬ ಇವನಿಗೆ ನಾಗತ್ತರ ಅಂತ ಕರಿತೀವಿ, ಆ ಥರ ಪ್ರಶಸ್ತಿನ ಅನ್ನೋದಕ್ಕೆ ಇನ್ನೂ ಅದು ಚರ್ಚೆಯಲ್ಲೇ ಇದೆ.
ಹಾಂ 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 ಹ್ಞೂ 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 ಚರ್ಚೆಯಲ್ಲಿದೆ. ಹಾಂ ಹಾಂ ಹಾಂ
ಕೆಲವು ವಿದ್ವಾಂಸರು ಅದು ಒಂದು ಪಟ್ಟ ಅಂತ ಹೇಳ್ತಾ ಇದ್ದಾರೆ, ಕೆಲವರು ನಾಗತ್ತರ ಅನ್ನೋ ಒಬ್ಬ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ.
ಓಕೆ. ವ್ಯಕ್ತಿ ಅಂತ ಹೇಳ್ತೀವಿ. ಹಾಂ ಹಾಂ
ಅವನಿಗೆ ಇರುಗ ಅನ್ನೋವನಿಗೆ ನಾಗತ್ತರನ ಪಟ್ಟ ಕಟ್ಟಿ ಅಂತ ಶಾಸನದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಆ ನಾಗತ್ತರನಿಗೆ ಸಂಬಂಧಪಟ್ಟ ಅನೇಕ ಆತ್ಮ ಬಲಿದಾನದ ಶಿಲ್ಪ ಇದೆ.
ಹ್ಞೂ ಹ್ಞೂ
ಆತ್ಮ ಬಲಿ ಮಾಡ್ಕೊಂಡದ್ದು ಇತ್ತೀಚೆಗಷ್ಟೇ ನಿಮಗೆ ಹೇಳಿದ್ದೀನಿ. ಒಬ್ಬ ಮನುಷ್ಯನ ಇಟ್ಟು ತನ್ನ ಕತ್ತನ್ನು ಕತ್ತರಿಸ್ಕೊತಾರೆ,
ಹೌದು, ಕಡಿತಾ ಇರೋ ಫೋಟೋ ಇದೇ ಇದೆ.
ಇದು ಇದೆ ನೋಡಿ, ಕತ್ತಲ್ಲಿ ಕಡ್ದಿರೋದನ್ನು ಕೆತ್ತಿದ್ದಾನೆ ಶಿಲ್ಪಿ.
ಹಾಂ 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 ಹಾಂ
ಇದಕ್ಕೆ ಸಂಬಂಧಪಟ್ಟ ಶಾಸನಗಳೆಲ್ಲ ಇದೆ.
ಹಾಂ
ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಇಲ್ಲಿ ನೋಡಬೇಕಾಗಿರೋದು ಬೆಂಗಳೂರಿನ ಮೊದಲ ಉಲ್ಲೇಖ ಇರೋ ಶಾಸನ ನೋಡೋಣ ಬನ್ನಿ.
ಹಾಂ ಸರ್. ಬೆಂಗಳೂರಿನ ಹೆಸರು ನಾವು ದಾಖಲೆಯಲ್ಲಿ ನೋಡ್ತೀವಿ ಅಂದರೆ ಅದು ಶಾಸನಗಳ ದಾಖಲೆಯಲ್ಲಿ, ಶಿಲಾಶಾಸನಗಳಲ್ಲಿ ಇದೇ ಕಲ್ಲು ಸರ್ ಅದು.
ಇದು ಈ ಈ ಹಾಂ ಇದರಲ್ಲೇ ನೋಡಬೇಕು ನಾವು. ಇದೇ ಕಲ್ಲು ಬೆಂಗಳೂರಿನ ಮೊದಲ ಉಲ್ಲೇಖ ಇರೋದು.
ಹಾಂ,
ನಿಮಗೆ ಅದನ್ನು ತೋರಿಸ್ತೀನಿ ನೋಡಿ, ಬೆಂಗಳೂರು ಎಲ್ಲಿ ಇದೆ ಅಂತೇಳಿ
ಎಲ್ಲಿದೆ ಸರ್? ಏನು ಕಾಣ್ತಾನೆ ಇಲ್ಲ ಇದ್ರ.
ಕಾಣ್ತಾ ಇಲ್ಲ ನೋಡಿ, ಇಲ್ಲಿದೆ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾಗತ್ತರನ ಮನೆ ಮಗ ಪೆರ್ಮಣ ಶೆಟ್ಟಿ, ಬೆಂಗಳೂರ ಕಾ ಬೆಂಗಳೂರ ಬೆಂಗಳೂರು ಈಗ ಅದಾಗ್ಬಿಟ್ಟ ಮೇಲೆ ಬ್ಯಾಂಗ್ಳೂರು ಅನ್ನೋದು ಬಂದ್ಬಿಟ್ಟಿದೆ.
ಹಾಂ ಹಾಂ ಹ್ಞೂ ಹ್ಞೂ ಬೆಂಗಳೂರು ಆಗಿದೆ. ಹೌದು ಹೌದು ಹೌದು.
ಆದರೆ ಮೂಲ ಹೆಸರು ಬಂದು ಬೆಂಗುಳೂರ,
ಬೆಂದ ಬೆಂಗಳೂರು ಬೆಂಗಳೂರ.
ಬೆಂಗಳೂರ ಅನ್ನೋದು. ಅದು ಇಲ್ಲಿ ತೋರಿಸ್ತೀನಿ ನಿಮಗೆ. ನಾವು ಈಗ ಸೊನ್ನೆ ಹಾಕ್ತೀವಲ್ವ, ಸೊನ್ನೆ ಇರೋದಿಲ್ಲ, ಚುಕ್ಕೆ ಇರುತ್ತೆ ನೋಡಿ.
ಹಾಂ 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 ಅದೇ ಬೆಂಗ್
ಇಲ್ಲಿ ಚುಕ್ಕೆ ಇದೆ, ಹಾಂ ಕಾಣಿಸುತ್ತಾ?
ಹೌದು ಹೌದು ಹೌದು.
ಗಾಯಿದು ಕೊಂಬು ಕೊಟ್ಟರೆ ಬೆಂಗು,
ಹ್ಞೂ ಹ್ಞೂ
ಇದು ಳ, ಅದಕ್ಕೆ ಕೊಂಬು ಕೊಟ್ಟಿದ್ದಾರೆ ಬೆಂಗಳೂರ. ಬೆಂಗಳೂರ ಇದೇ ಮೊಟ್ಟ ಮೊದಲ ಪ್ರಸ್ತಾಪ ಆಗಿರೋದು ಬೆಂಗಳೂರದು.
ಹಾಂ ಸರ್. ಬೆಂಗಳೂರ
ಬೆಂಗಳೂರ
ಕಾ ಮುಂದಕ್ಕೆ ಏನಿದೆ ಸರ್? ಬೆಂಗಳೂರ ಕಾಳಗದಲ್ಲಿ.
ಕಾಳಗದಲ್ಲಿ ಇಲ್ಲಿ ಬರುತ್ತೆ ನೋಡಿ, ಕಾ ಇದು ಳ.
ಓಕೆ ಓಕೆ. ಇದು ಹಾಗಾದರೆ ವೀರಗಲ್ಲೇ ಇದು ಯುದ್ಧದ ಶಾಸನ.
ಇಲ್ಲಿ ಒಂದು ಯುದ್ಧ ನಡೆದಿರುತ್ತೆ. ಈ ಯುದ್ಧದ ಯುದ್ಧದಲ್ಲಿ ನಾಗತ್ತರನ ಮನೆ ಮಗ ಪೆರ್ಮನೆ ಶೆಟ್ಟಿ ಅನ್ನೋನು ಸತ್ತಿರ್ತಾನೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವನಿಗೆ ವಿ ಸತ್ತಿರೋದಕ್ಕೋಸ್ಕರ ಹಾಕಿರೋದು.
ಓಕೆ ಓಕೆ.
ಇದರಲ್ಲೇ ಇಲ್ಲಿ ಬೆಂಗಳೂರು ಗ್ರಾಮ ಅನ್ನೋದು ಒಂದು ಊರು ಇತ್ತು ಅನ್ನೋದಕ್ಕೆ ಈ ಶಾಸನನೇ ನಮಗೆ ಆಧಾರ.
ಮೊದಲು ನಮಗೆ ಸಿಗ Super super sir.
ಮತ್ತು ಆ ಕಾಲಘಟ್ಟದಲ್ಲಿ ಅನೇಕ ಯುದ್ಧಗಳು ನಡೆದಿರುತ್ತೆ. ಕೆಲವರು ಸಾಕು ಅಂತ ಹೇಳ್ಬಿಟ್ಟು ಆತ್ಮಾಹುತಿ ಮಾಡ್ಕೊಂಡಿರೋ ವೀರಗಲ್ಲುಗಳೆಲ್ಲ ಇಲ್ಲಿದೆ.
ಹೌದು, ಇದೆಲ್ಲ ಇಲ್ಲೇ ಸುತ್ತಮುತ್ತ ಸಿಕ್ಕಿರೋದಾ ಸರ್?
ಇದೆಲ್ಲ ಗಂಗರಿಗೆ ಕಾಲಕ್ಕೆ ಸೇರಿದ್ದು. ಇಲ್ಲೇ ಈ ದೇವಸ್ಥಾನದ ಸುತ್ತಮುತ್ತ ಸಿಕ್ಕಿರೋದೆ. ಇದು ಹಿಂದೆನೇ ನಿಮಗೆ ವೀರಗಲ್ಲುಗಳಲ್ಲಿ ತಿಳಿಸಿದ್ದೀನಿ, ತುರುಗೋಳಿಗೆ ಸಂಬಂಧಪಟ್ಟಿದ್ದು.
ಹೌದೌದು, ತುರುಗೋಳು ವೀರಗಲ್ಲು. ಹಾಂ ಹಾಂ.
ಅದಕ್ಕೆ ಅದ್ರ ಬ ವಿರುದ್ಧ ಹೋರಾಡಿ ಸತ್ತಿರ್ತಾರೆ.
ಮೋಸ್ಟ್ಲಿ ಇಬ್ಬರು ವೀರರು ಓಡಾಡಿದ್ದಾರೆ ಅನ್ಸುತ್ತೆ ಇಲ್ಲಿ,
ಹೌದು, ಇಬ್ಬರು ಸತ್ತಿರ್ತಾರೆ ನೋಡಿ. ಅಲ್ಲಿ ಅವ್ರನ್ನ ಸ್ವರ್ಗದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಆಮೇಲೆ
ಇದು ಮಹಾಸತಿಗಲ್ಲ,
ಇಲ್ಲ, ಇದು ಆತ್ಮ ಬಲಿದಾನದ ವೀರಗಲ್ಲು.
ವೀರಗಲ್ಲು. ಹ್ಞೂ ಹ್ಞೂ
ಆತ್ಮಬಲಿ ಇವನು ಮಾಡ್ಕೊಂಡ್ಬಿಟ್ಮೇಲೆ ಈಕೆನೂ ಸತಿಯಾಗಿರಬಹುದು.
ಹ್ಞೂ ಹ್ಞೂ
ನೋಡಿ, ಒಂದು ಯುದ್ಧದಲ್ಲಿ ರಾಜನಿಗೆ ರಕ್ಷಣೆ ಮಾಡೋದಕ್ಕೆ ಒಂದು ಪಡೆ ಇರುತ್ತೆ.
ಹೌದು,
ಅವರಿಗೆ ಗರುಡರು ಅಂತ ಕರೀತಾರೆ, ವೇಳೆವಾಳಿ ಅಥವಾ ಗರುಡರು ಅಂತ ಕರೀತಾರೆ.
ಗ ವೇಳೆವಾಡಿ ಗರುಡರು ಆ ಥರ. ಹಾಂ
ರಾಜ ಸತ್ತೋದ ತಕ್ಷಣ ತಾನು ಆತ್ಮಾಹುತಿ ಮಾಡ್ಕೊತಾನೆ, ಅಥವಾ ದೇವ್ರಿಗೋಸ್ಕರ ಆತ್ಮಾಹುತಿ ಮಾಡಿರೋದು ನಾವು ಅನೇಕ ನೋಡಿದ್ದೀವಿ.
ಹ್ಞೂ ಹ್ಞೂ ಇದೆ. ಹೌದೌದು.
ನೋಡಿ, ತನ್ನ ತಲೆನ ತಾನೇ ಕತ್ತರಿಸ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇನ್ನೊಂದು ವೀರಗಲ್ಲಲ್ಲಿ ನೋಡಿದ್ರು ಒಬ್ಬನಿಗೆ ನೇಮಿಸ್ಕೊಂಡಿದ್ದಾರೆ ಕತ್ತರಿಸೋದಕ್ಕೆ, ಆದರೆ ಇಲ್ಲಿ ತನ್ನ ಕತ್ತನ್ನ ತಾನೇ ಕತ್ತರಿಸ್ಕೊಂಡಿದ್ದಾನೆ.
ಕತ್ತರಿಸೋದಕ್ಕೆ. ಹಾಂ ಹಾಂ ಸೂಪರ್.
ಇದರಲ್ಲಿ ಶಾಸನ ಯಾವುದು ಇರೋ ಇಲ್ಲ.
ಹಾಂ ಸರ್.
ಇವು ಅಷ್ಟೇ ಯುದ್ಧದಲ್ಲಿ ಮಾಡಿದ ವೀರರ ವೀರಗಲ್ಲುಗಳು.
ಇಲ್ಲಿ ರಾಷ್ಟ್ರಕೂಟರದ್ದು ಅನೇಕ ಶಾಸನಗಳು ಸಿಕ್ಕಿದೆ.
ಹ್ಞೂ ಹ್ಞೂ
ಅವುಗಳಲ್ಲಿ ಈ ಅರದೇಶನಹಳ್ಳಿ ಅಂತ ಒಂದು ಗ್ರಾಮ, ಮೊನ್ನೆ ನೀವು ಬಂದಿದ್ರು ಅನ್ಸುತ್ತೆ.
ನಾವು ಹೋಗಿದ್ವಿ, ನೋಡಿದ್ವಲ್ಲ ಅದು.
ಹಾಂ, ಅಲ್ಲಿ ಎರಡು ನಾಡುಗಳ ಪ್ರಸ್ತಾಪ ಬರುತ್ತೆ.
ಹ್ಞೂ ಹ್ಞೂ
ಒಂದು ಸನ್ನೆ ನಾಡು, ಇನ್ನೊಂದು ಕುಣಿಗಲ್ ನಾಡು.
ಕುಣಿಗಲ್ ನಾಡು. ಹ್ಞೂ
ಅದನ್ನು ಆಳ್ತಾ ಇರುವಂಥ ಒಂದು ಪ್ರಸ್ತಾಪ ಬರುತ್ತೆ.
ಹ್ಞೂ
ಅದು ಎರಡನೇ ಕೃಷ್ಣನ ಕಾಲದ್ದು.
ಹ್ಞೂ
ಇಲ್ಲಿ ಸ್ವಸ್ತಿ ಶ್ರೀ ಅಕಾಲ ವರ್ಷ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ.
ಹ್ಞೂ ಹ್ಞೂ
ಹ್ಮ್ ಸ್ವಸ್ತಿ ಶ್ರೀ ಅಕ ಸ್ವಸ್ತಿ ಅಕಾಲ ವರ್ಷ ಅಂತ.
ಹ್ಞೂ ಹ್ಞೂ
ಈ ಅಕಾಲ ವರ್ಷ ಅನ್ನೋದು ಈ ರಾಷ್ಟ್ರಕೂಟರ ಮೂರನೇ ಕೃಷ್ಣನ ನಂತರದ ಕೆಲವರಿಗೆ ಅದನ್ನ ಆ ಬಿರುದು ಇರುತ್ತೆ, ಅಕಾಲ ವರ್ಷ.
ಬಿರುದು ಬಿರುದುಗಳು. ಹಾಂ ಹಾಂ
ಆದ್ದರಿಂದ ಇದು ರಾಷ್ಟ್ರಕೂಟರ ಕಾಲಕ್ಕೆ ಸೇರ್ಬೇಕಾಗಿತ್ತು. ಆಗ ಎರಡು ನಾಡುಗಳಿತ್ತು.
ಹಾಂ
ಒಂದು ಸನ್ನೆ ನಾಡು ಅಂತ ಒಂದು ಸನ್ನೆ ನಾಡು ಅಂತೇಳಿ, ಇನ್ನೊಂದು ಕುಣಿಗಲ್ ನಾಡು ಅಂತೇಳಿ.
ಸಣ್ಣೆ ನಾಡು. ಹಾಂ ಹಾಂ ಹಾಂ
ಇದಕ್ಕೆ ಸೇರಿದ ಒಬ್ಬ ಸಾಮಂತ ರಾಜ, ಅವನ ಕಾಲದಲ್ಲಿ ಈ ನಂದಿಗುಂದದ ಪಸುವಣ್ಣ ಮೊರೆಯಿಂ ಗಾವುಂಡ ಅಂತ ಬಿಟ್ಟು ಒಬ್ಬನಿರ್ತಾನೆ.
ಹಾಂ ಹಾಂ
ಆತ ಈತನೇ ಇರಬೇಕು.
ಹ್ಞೂ ಹ್ಞೂ
ಈತ ಈ ತುರುಗಳು ಕದ್ದುಕೊಂಡು ಹೋದಾಗ, ಅಂದ್ರೆ ಹಸುಗಳನ್ನ ಕದ್ದುಕೊಂಡು ಹೋದಾಗ ಅವರ ವಿರುದ್ಧ ಹೋರಾಡಿ ಇವನು ಮರಣ ಹೊಂದಿರ್ತಾನೆ.
ಹಾಂ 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 ಕಳ್ಳರನ್ನ, ಹಸಿರು ಕಳ್ಳತನ ಮಾಡಿದ ಕಳ್ಳರನ್ನ ಸೋಲಿಸಿ.
ಇಲ್ಲ ಇಲ್ಲ, ಅದು ಕಳ್ತನ ಅಂತ ಹೇಳೋದಕ್ಕಾಗೋದಿಲ್ಲ.
ಹಾಂ ಹಾಂ
ಈ ಊರನ್ನ ನಾಶ ಮಾಡಬೇಕಾದ್ರೆ ಈ ಊರಿನ ಆಸ್ತಿನ ನಾಶ ಮಾಡಿದ್ರೆ ಇವರಿಗೆ ಲಾಸ್ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಈ ಆಗಿನ ಕಾಲದಲ್ಲಿ ಈ ಊರಿನ ಆಸ್ತಿ ಏನು ಅಂದ್ರೆ ಹಸುಗಳು, ಕರು, ದನಗಳು, ಇದು ಆಸ್ತಿ.
ಹಸುಗಳು. ಹೌದು ಹೌದು.
ಅದನ್ನು ಹೊಡ್ಕೊಂಡು ಹೋಗ್ಬಿಡ್ತಾ ಇದ್ರು.
ಹಾಂ ಹಾಂ
ಇಲ್ಲಿ ನೋಡಿ, ಇದು ಎಮ್ಮೆ ತುರುಗೋಳು, ಇದು ಇದೆಲ್ಲ ಎಮ್ಮೆಗಳು ಕ್ಲೀನಾಗಿ ಕಾಣುತ್ತೆ ನೋಡಿ.
ಹ್ಞೂ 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 ಹೌದು.
ಈ ಹಸುಗಳನ್ನ ಎಮ್ಮೆಗಳನ್ನ ಹೊಡ್ಕೊಂಡು ಹೋದಾಗ ಇವನು ಅವರ ವಿರುದ್ಧ ಹೋರಾಡಿ ಇವನು ಮರಣ ಹೊಂದಿರ್ತಾನೆ.
ಹ್ಞೂ
ನೋಡಿ, ಇವನಿಗೆ ಬಾಣಗಳು ನೋಡಿ ಎಷ್ಟೊಂದು ಬಿದ್ದಿದೆ ನೋಡಿ.
ಹೌದು ಹೌದು ಹೌದು.
ಬಿದ್ದು ಇವನು ಸತ್ತಿದ್ದಾನೆ.
ಹಾಂ.
ಅದಕ್ಕೋಸ್ಕರ ಈ ವೀರಗಲ್ಲು ಹಾಕಿದ್ದಾರೆ. ಇವನಿಗೆ ಸ್ವರ್ಗ ಪ್ರಾಪ್ತಿಯಾಗಿದೆ.
ಬಟ್ ವೀರರು ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಸತ್ರು ಕೂಡ ಸ್- ಯಶಸ್ಸಾಗಿರ್ತಾರೆ ಅನ್ಸುತ್ತೆ.
ಯಶಸ್ಸು ಆಗಲಿ ಆಗದಿರ ಹೋಗಲಿ, ಅವನು ವೀರತ್ವಕ್ಕೆ ವೀರತ್ವಕ್ಕೆ ಮೆಚ್ಚಿ ಈ ವೀರಗಲ್ಲನ್ನ ಹಾಕೋದು.
ಹೋರಾಟಕ್ಕೆ. ಹ್ಮ್ ಹ್ಮ್
ಇನ್ನೊಂದು, ನಾವು ಮತ್ತು ನನ್ನ ಗುರುಗಳು ನರಸಿಂಹನ್ ಸರ್ ಸೇರಿ ಒಂದು ಶಾಸನ ಶೋಧಿಸಿ ಶೋಧನೆ ಮಾಡಿದ್ವು ಜಕ್ಕೂರಲ್ಲಿ.
ಹ್ಮ್
ಅದರಲ್ಲಿ ಮೂರನೇ ಇಂದ್ರನ ಕಾಲಕ್ಕೆ ಸೇರುವಂಥ ಒಂದು ಶಾಸನ. ಆಗ ಕೂಡ ಗಂಗರು ಅವರ ಆಡಳಿತ ಅಧೀನದಲ್ಲಿ ಇಲ್ಲಿ ಆಳ್ತಾ ಇದ್ರು ಅನ್ನೋದಕ್ಕೆ ಕೆಲವು ಶಾಸನಗಳು ನಮಗೆ ಲಭ್ಯ ಆಗಿದೆ. ಅಲ್ಲಿ ಸಿಕ್ಕಿರುವಂಥ ಶಾಸನದಲ್ಲಿ ಎರಡು ದೊಡ್ಡ ವ್ಯಾಪಾರ ಸಂಸ್ಥೆಗಳು ಆಗಿನ ಕಾಲದಲ್ಲೇ ಇತ್ತು ಅನ್ನೋದಕ್ಕೆ, ಹಿಂದೆ ಎಲ್ಲ ಕೆಲವು ಗಂಗರ ಕಾಲದಲ್ಲೇ ಈ ವ್ಯಾಪಾರ ಸಂಸ್ಥೆಗಳ ಬಗ್ಗೆ ಅಯ್ಯಾವಳೆ ಐನೂರು, ನಗ ನಕರರು ಮುನ್ನೂರು ಬರು ಅಂತ ಹೇಳ್ಬಿಟ್ಟು ಕೆಲವನ್ನ ನಾವು ಗಂಗರ ಕಾಲದಲ್ಲಿ ಕೇಳಿದ್ದೀವಿ.
ಹ್ಮ್ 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 ವ್ಯಾಪಾರಸ್ಥರು.
ವ್ಯಾಪಾರಸ್ಥರ ಸಂಸ್ ಸಂಸ್ಥೆ ಅದು.
ಹಾಂ, ಓಕೆ.
ಅದೇ ರೀತಿ ಈ ಜಕ್ಕೂರ್ ಹತ್ರ ಸಿಕ್ಕಿ ಬಾಗಲೂರ ಹತ್ರ ಸಿಕ್ಕಿರೋ ಶಾಸನದಲ್ಲಿ ಐನೂರು ಬರು ಮತ್ತು ಮುನ್ನೂರು ಬರು ಅಂತ ಹೇಳ್ಬಿಟ್ಟು ಎರಡು ವ್ಯಾಪಾರ ಸಂಸ್ಥೆಗಳಿತ್ತು.
ಬಾಗ್ಲೂರ್ ಹತ್ರ ಸಿಕ್ಕಿದೆ. ಹ್ಮ್ ಹ್ಮ್
ಅವರು ಈ ಬಾಗಲೂರು ಅನ್ನೋ ಗ್ರಾಮನ ದಾನ ಕೊಟ್ಟಿರೋ ಬಗ್ಗೆ ಕ್ರಿಸ್ತಶಕ ಒಂಬೈನೂರ ಐವತ್ತೆರಡರ ಶಾಸನದಲ್ಲಿ ನಮಗೆ ಲಭ್ಯ ಆಗಿದೆ.
ಹ್ಮ್
ಇದರಲ್ಲೂ ಅಕಾಲ ವರ್ಷನ ಹೆಸರು ಇದೆ.
ಹ್ಮ್
ಆದ್ದರಿಂದ ಅದು ಮೂರನೇ ಕೃಷ್ಣನಿಗೆ ಸೇರುತ್ತೆ.
ರಾಷ್ಟ್ರಕೂಟರ ಕಾಲದ್ದು ಅಂತ ಹೇಳ್ತಾರೆ.
ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಕಾಲಕ್ಕೆ ಸೇರಿದ್ದು. ಒಳ್ಳೆ ವ್ಯಾಪಾರ ಸಂಸ್ಥೆಗಳು ಇತ್ತು ಇದು ಅನ್ನೋದಕ್ಕೆ ಆ ಶಾಸನ ನಮಗೆ ಆಧಾರವಾಗುತ್ತೆ.
Okay okay.
ಇನ್ನೂ ಒಂದು, ಇತ್ತೀಚೆಗೆ ನಾನೇ ಇಲ್ಲಿ ಶೋಧ ಮಾಡಿದೆ.
ಹ್ಮ್
ಇಲ್ಲೇ ಪಕ್ಕದಲ್ಲಿ ಇಲ್ಲಿ ನಗರೂರು ಅನ್ನೋ ಒಂದು ಗ್ರಾಮದಲ್ಲಿ ಒಂದು ಅದ್ಭುತವಾದ ಈ ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟ ವಿಷಯಗಳು ನಮಗೆ ಅಲ್ಲಿ ಲಭ್ಯ ಆಗಿದೆ.
ಹ್ಮ್ ಹ್ಮ್
ಈ ನಗರೂರು ಅನ್ನೋದು ಆಗಲೇ ಒಂಬೈನೂರ ಅರವತ್ತೇಳನೇ ಇಸ್ವಿಗೆ ಸೇರುತ್ತದು.
ಹ್ಮ್
ಆಗ ರಾಷ್ಟ್ರಕೂಟರು ಆಗ ತಾನೇ ಮೂರನೇ ಕೃಷ್ಣ ಮರಣ ಹೊಂದಿರ್ತಾನೆ.
ಹ್ಮ್
ಅವನ ತಮ್ಮ ಕೊಟ್ಟಿಗ ವಲ್ಲಭ ಅನ್ನೋವನು ರಾಜ ರಾಜಭಾರಕ್ಕೆ ಪ್ರಾರಂಭ ಮಾಡಿರ್ತಾನೆ ಅವನು.
ಹ್ಮ್
ಆ ಸಮಯದಲ್ಲಿ ಈ ನಗರೂರಲ್ಲಿ ನಾಗಯ್ಯ ಅನ್ನೋ ಒಬ್ಬ ವೀರ ಇದ್ದ.
ಹ್ಮ್
ಅವನು ಯಾವುದೋ ತುರುಗೋಳು ಯುದ್ಧದಲ್ಲಿ ಅವನು ಮರಣ ಹೊಂದಿರ್ತಾನೆ.
ಹ್ಮ್
ಆಗ ಅವನಿಗೆ ಕೆಲವು ಜಮೀನುಗಳನ್ನ ದಾನ ಕೊಟ್ಟಿರ್ತಾರೆ. ಈ ಶಾಸನ ಇತ್ತೀಚೆಗಷ್ಟೇ ನಾನೇ ಶೋಧನೆ ಮಾಡಿದೆ ಅದನ್ನು.
ಎಲ್ಲಿರೋದು ಸರ್ ಅದು ನಗರೂರು?
ಇಲ್ಲೇ ಪಕ್ಕದಲ್ಲಿ ನೆಲಮಂಗಲಕ್ಕೆ ಹೋಗೋ ದಾರಿಯಲ್ಲಿ ಅದು ನಗರೂರು ಅನ್ನೋ ಊರಲ್ಲಿ ಒಳ್ಳೆ ವೀರಗಲ್ಲು ಶಾಸನ.
ನೆಲಮಂಗಲ ಕಡೆ. ಹ್ಮ್ ಹ್ಮ್ ಓಕೆ.
ಅದರಲ್ಲಿ ಈ ವಿಷಯಗಳೆಲ್ಲ ನಮಗೆ ಲಭ್ಯ ಆಯಿತು.
ಹ್ಮ್
ಮುಖ್ಯವಾಗಿ ಮೂರನೇ ಕೃಷ್ಣ ಒಂಬೈನೂರ ಅರವತ್ತೇಳರಲ್ಲೇ ತೀರ್ಕೊಂಡ ನಂತರ ಅವನ ತಮ್ಮ ಕೊಟ್ಟಿಗ ವಲ್ಲಭ ಇಲ್ಲಿ ರಾಜ್ಯಭಾರ ಮಾಡ್ತಾ ಇರೋ ಸಮಯ ಅನ್ನೋದು ಎರಡೂ ಗೊತ್ತಾಗುತ್ತೆ ಅದರಲ್ಲಿ.
ತೀರೋನ ಅನ್ನೋ ವಿಷಯ ಸಿಕ್ಕುತ್ತೆ. ಹ್ಮ್ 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 ಅಂದ್ರೆ ರಾಷ್ಟ್ರಕೂಟರಲ್ಲಿ ಮೂರನೇ ಕೃಷ್ಣ ಆದಮೇಲೆ ಕೊಟ್ಟಿಗೆ ವಲ್ಲಭ ಇದ್ದ ಅನ್ನೋದನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಕೊಟ್ಟಿಗ ವಲ್ಲಭ ಇದ್ದ ಅನ್ನೋದಕ್ಕೆ ಇಲ್ಲಿ ಶಾಸನದಲ್ಲಿ ನಮಗೆ ಲಭ್ಯ ಆಗಿದೆ.
ಹ್ಮ್ ಹ್ಮ್
ಈ ಸಮಯದಲ್ಲಿ ಈ ಒಂಬೈನೂರ ಅರವತ್ತೇಳು ಅದೇ ವರ್ಷನೇ ಮೂರನೇ ಕೃಷ್ಣ ತೀರ್ಕೊಂಡ.
ಹ್ಮ್
ಆಗ ಈ ಚೋಳರು ಈ ಅವಾಗವಾಗ ಇಲ್ಲಿ ಬರೋದಕ್ಕೆ ಪ್ರಯತ್ನಗಳು ಎಷ್ಟೋ ಮಾಡಿದ್ರು.
ಹ್ಞೂ
ಆದರೆ ಮೂರನೇ ಕೃಷ್ಣ ಪ್ರಬಲವಾಗಿರೋದು ಕಾರಣಕ್ಕೆ ಅವರು ಇಲ್ಲಿ ಹೆಜ್ಜೆ ಇಡೋದಕ್ಕೆ ಸಾಧ್ಯ ಆಗಲಿಲ್ಲ.
ಓಕೆ ಓಕೆ
ಅನೇಕ ಪ್ರಯತ್ನಗಳು ಮಾಡಿದ್ರೇನು ಮೂರನೇ ಕೃಷ್ಣ ತುಂಬ ಶಕ್ತಿಶಾಲಿಯಾಗಿದ್ದ, ಈತ ಬರೋದಕ್ಕೆ ಬಿಟ್ಟಿರಲಿಲ್ಲ. ಯಾವಾಗ ಒಂಬೈನೂರ ಅರವತ್ತ ಏಳರಲ್ಲಿ ಆತ ತೀರಿಕೊಂಡು ಇವರು ಚೋಳರು ಇಲ್ಲಿ ಬರೋದಕ್ಕೆ ಪ್ರಾರಂಭ ಆಯಿತು. ಅವರ ನಂತರ ಚೋಳರು ಹೇಗೆ ಬಂದರು, ಎಲ್ಲೆಲ್ಲಿ ಅವರು ಏನೇನು ಆಡಳಿತ ಹೇಗೆ ನಡೆಸಿದ್ರು ಅಂತ ಹೇಳ್ಬಿಟ್ಟು ನಾವು ಚೋಳರ ಶಾಸನದಲ್ಲಿ ಮುಂದೆ ತಿಳ್ಕೊಳ್ಳೋಣ.
ಎಸ್ ಸರ್.
ಇದರಲ್ಲಿ ಕೆಲವು ದಾನಗಳನ್ನ ಕೊಟ್ಟಿದ್ದಾರೆ. ಈ ಬಾಣಾವರದ ಪಂಡಿತರಿಗೆ ಕೆಲವು ದಾನಗಳನ್ನ ಕೊಟ್ಟಿದ್ದಾರೆ.
ಹ್ಞೂ
ಇದರಲ್ಲಿ ಇದರಲ್ಲಿ ಬಾಣಾವರದ ಪ್ರಸ್ತಾಪ ಬರುತ್ತೆ.
ಹ್ಞೂ
ಚೋಳರು ಆಗೆಲ್ಲ ಕನ್ನಡ ಲಿಪಿಯಲ್ಲೇ ಬರೀತಾ ಇದ್ದಿದ್ದು. ನಂತರ ಕಾಲದಲ್ಲಿ ತಮಿಳು ಶಾಸನಗಳು ಬರೋದಕ್ಕೆ ಪ್ರಾರಂಭ ಆಯಿತು.
ಹ್ಞೂ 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 ಹೊಯ್ಸಳರ ಕೈ ಸೇರುತ್ತೆ.
ನಮ್ಮ ಹೊಯ್ಸಳರ ವಿಷ್ಣುವರ್ಧನ ಕಾಲದಲ್ಲಿ ಇವ್ರನ್ನೆಲ್ಲ ಓಡಿಸ್ಬಿಟ್ಟು ಇಡೀ ತಮಿಳುನಾಡು ಕೂಡ ಹೊಯ್ಸಳರ ವಶವಾಗುತ್ತೆ.
ಹ್ಞೂ
ಆ ಅಧಿಕಾರಿಗಳು, ಆ ಮಂತ್ರಿಗಳು ತಮಿಳು ಶಾಸನಗಳಲ್ಲೇ ಇಲ್ಲಿ ಹಾಕಿದ್ದಾರೆ ಹೊಯ್ಸಳರ ಕಾಲದಲ್ಲಿ.
ಹಾಂ ಹಾಂ ಹ್ಞೂ
ಹಾಗೆ ಮುಂದುವರೆದು ವಿಜಯನಗರದ ಕಾಲದಲ್ಲೂ ಅನೇಕ ಶಾಸನಗಳು ತಮಿಳಿನಲ್ಲೇ ಇದೆ. ಮಹಾಭಾರತದ ಕತೆಗೆ ಈ ಗ್ರಾಮ ಗ್ರಾಮ ಬರುತ್ತೆ.
ಈ ಜಾಗ ಹ್ಞೂ
ಆಗ ಇಲ್ಲೆಲ್ಲ ಪಾಂಡವರು ಇದ್ದರು ಅಂತ ಹೇಳ್ತಾರೆ. ಪಾಂಡವರು ಇಲ್ಲಿದ್ದರು ಅನ್ನೋದಕ್ಕೆ ಅವ್ರ ಪ್ರ ಹೆಸರಲ್ಲಿ ಧರ್ಮೇಶ್ವರ, ನಕುಲೇಶ್ವರ, ಸಹದೇಶ್ವರ, ಅರ್ಜುನೇಶ್ವರ ಮತ್ತು ಅವ್ರ ತಾಯಿ ಕುಂತೀಶ್ವರ, ಈ ಥರ ಎಲ್ಲ ದೇವಸ್ಥಾನಗಳಿದೆ.
ಹಾಂ ಕುಂತೀಶ್ವರ.